Hello friends, welcome to my channel. ಈ ವಿಡಿಯೋದಲ್ಲಿ ಎಲ್ಲ ಗಿಡಗಳಿಗೂ ಹಾಕಬಹುದಾದ ಒಂದು ಅತ್ಯುತ್ತಮವಾದ ಲಿಕ್ವಿಡ್ ಫರ್ಟಿಲೈಸರನ್ನು ತೋರಿಸ್ತಾ ಇದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ಆಗಿ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ. ಹಾಗೆಯೇ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನೇನು ಮಳೆಗಾಲ ಮುಗಿಯುವಂತಹ ಟೈಮ್ ಬರ್ತಾ ಇದೆ. ಈ ಟೈಮಲ್ಲಿ ಗಿಡಗಳಿಗೆ ಲಿಕ್ವಿಡ್ ಫರ್ಟಿಲೈಸರನ್ನು ಹಾಕಲಿಕ್ಕೆ ಸ್ಟಾರ್ಟ್ ಮಾಡಬಹುದು. ಮಳೆಗಾಲದಲ್ಲೂ ಕೂಡ ನಾವು ಒಳಗಡೆ ಇಟ್ಟ ಗಿಡಗಳಿಗೆ 15 ದಿವಸ ಅಥವಾ ಒಂದು ತಿಂಗಳಿಗೊಮ್ಮೆ ಲೈಟಾಗಿ ಲಿಕ್ವಿಡ್ ಫರ್ಟಿಲೈಸರನ್ನು ಕೊಡಬಹುದು. ಹಾಗೆ ಮಳೆಗಾಲ ಸ್ಟಾರ್ಟ್ ಆಗುವ ಟೈಮಲ್ಲಿ ಗಿಡಗಳನ್ನು ಒಳಗಡೆ ನಾವು ಎತ್ತಿ ಇಟ್ಕೊಂಡಿರ್ತೀವಲ್ಲ, ಆ ಎಲ್ಲ ಗಿಡಗಳನ್ನು ಕೂಡ ಇನ್ನೂ ಡೈರೆಕ್ಟಾಗಿ ಸನ್ಲೈಟಿಗೆ ಇಟ್ಕೊಳ್ಬಹುದು. ಹಾಗೆಯೇ ಇನ್ನೂ ಬಿಸಿಲು ಜಾಸ್ತಿ ಇರುವಂತಹ ಟೈಮಲ್ಲಿ 15 ದಿವಸಕ್ಕೊಮ್ಮೆ ಲಿಕ್ವಿಡ್ ಫರ್ಟಿಲೈಸರನ್ನು ಗಿಡಗಳಿಗೆ ಕೊಡಲೇಬೇಕಾಗುತ್ತೆ. ಹಾಗೆ ಆ ಫರ್ಟಿಲೈಸರನ್ನು ಯಾವ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಈ ಫರ್ಟಿಲೈಸರ್ನ ರೆಡಿ ಮಾಡ್ಕೊಳ್ಳೋಕ್ಕೆ 4 ಐಟಮನ್ನು ತಗೊಳ್ತಾ ಇದ್ದೀನಿ. ಮೊದಲನೇದಾಗಿ ಸಗಣಿ, 3 kg ಆಗುವಷ್ಟು ಸಗಣಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಗೊತ್ತಿರುವ ಹಾಗೆ ಸಗಣಿ ಅನ್ನೋದು ಎಲ್ಲ ಗಿಡಗಳಿಗೂ ಅನೇಕ ಪೋಷಕಾಂಶಗಳನ್ನು ಒದಗಿಸುವ ಒಂದು ವಸ್ತುವಾಗಿದ್ದರಿಂದ ಯಾವ ಗಿಡಗಳಿಗೂ ಬೇಕಾದರೂ ನಾವು ಸಗಣಿಯನ್ನು ಯೂಸ್ ಮಾಡ್ಕೊಳ್ಬಹುದು. ಹಾಗೆಯೇ ಬೆಲ್ಲ, ಹಾಗೆಯೇ ಇನ್ನೊಂದು ಐಟಮ್ ಆಗಿ ನೆಲಗಡಲೆ ಹಿಂಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದು ನೆಲಗಡಲೆ ಹಿಂಡಿ. ನೆಲಗಡಲೆ ಹಿಂಡಿ ಇಲ್ಲಿ ನಾನು 1 kgಯಲ್ಲಿ ಅರ್ಧ kg ಹಾಕುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ಈ ಇದರ ಪ್ರಮಾಣ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕೂಡ ಗಿಡಗಳಿಗೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಹಾಗೆ ಇನ್ನೊಂದು ಐಟಮ್ ಆಗಿ ನಾನಿಲ್ಲಿ ಗೋಮೂತ್ರವನ್ನು ಹಾಕ್ಕೊಳ್ತಾ ಇದ್ದೀನಿ. ಗೋಮೂತ್ರ ಜಾಸ್ತಿ ಹಾಕ್ಕೊಳ್ಳೋದು ಬೇಡ. ಇದರಲ್ಲಿ 150 ml ಆಗುವಷ್ಟು ಗೋಮೂತ್ರ ಇದೆ, ಅಷ್ಟೇ ಹಾಕ್ಕೊಂಡ್ರೆ ಸಾಕಾಗ್ತದೆ. ಮತ್ತು ಗೋಮೂತ್ರವನ್ನು ಯಾವುದೇ ಗಿಡಗಳಿಗೂ ಕೂಡ ಡೈರೆಕ್ಟಾಗಿ ಹಾಕ್ಕೊಳ್ಬಾರ್ದು, ಯಾಕೆಂದರೆ ಪವರ್ ಜಾಸ್ತಿ ಇರೋದ್ರಿಂದ ಗಿಡಗಳಿಗೆ ಎಫೆಕ್ಟ್ ಆಗುವಂತಹ ಚಾನ್ಸಸ್ ಇರ್ತದೆ. ಈಗ ಇದಕ್ಕೆ ಒಂದು ಸಣ್ಣ ಬಕೆಟ್ನಲ್ಲಿ ಒಂದು ಬಕೆಟ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಸಗಣಿಯಲ್ಲಿ ನೈಟ್ರೋಜನ್, ಫಾಸ್ಫರಸ್ ಹಾಗೆ ಪೊಟ್ಯಾಷಿಯಂ ಅಂಶ ಜಾಸ್ತಿ ಇರೋದ್ರಿಂದ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಲು ಇದು ಸಹಾಯವಾಗ್ತದೆ. ಹಾಗೆಯೇ ಸಗಣಿಯೂ ಕೂಡ ಒಂದು ಅತ್ಯುತ್ತಮವಾದ ಕೀಟನಾಶಕವಾಗಿ ಕೆಲಸ ಮಾಡ್ತದೆ. ಮತ್ತು ಈ ಸಗಣಿಯಲ್ಲಿ ಮಣ್ಣಿನ ತೇವಾಂಶವನ್ನು ಜಾಸ್ತಿ ದಿನ ಹಿಡಿದಿಟ್ಟುಕೊಳ್ಳುವಂತಹ ಒಂದು ಗುಣ ಇರೋದ್ರಿಂದ ಗಿಡಗಳು ಸೊಂಪಾಗಿ ಬೆಳೆಯುತ್ತದೆ. ಹಾಗೆಯೇ ಗಿಡದಲ್ಲಿ ಹೆಚ್ಚು ಹೆಚ್ಚು ಮೊಗ್ಗು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಬೆಲ್ಲದಲ್ಲಿ ಕಬ್ಬಿಣ ಮತ್ತು ಪೊಟ್ಯಾಷಿಯಂ ಅಂಶ ಜಾಸ್ತಿಯಾಗಿ ಇರುವುದರಿಂದ ಇದು ಗಿಡಗಳ ಬೆಳವಣಿಗೆಗೆ ಸಹಾಯ ಮಾಡ್ತದೆ. ಹಾಗೆಯೇ ಬೆಲ್ಲವೂ ಕೂಡ ಕೀಟಗಳನ್ನು ನಿಯಂತ್ರಿಸುವಲ್ಲಿ ಹಾಗೆ ಕೀಟನಾಶಕವಾಗಿ ಕೂಡ ಕೆಲಸ ಮಾಡ್ತದೆ. ಮತ್ತು ಬೆಲ್ಲ ಮಣ್ಣಿನಲ್ಲಿರುವ ಸೂಕ್ಷ್ಮಾಣು ಜೀವಿಗಳನ್ನು ಪೋಷಿಸುತ್ತದೆ. ಇದು ಕೂಡ ಮಣ್ಣಿನಲ್ಲಿ ಕಂಡೀಷನರ್ ಥರ ಕೆಲಸ ಮಾಡ್ತದೆ.
ಗೋಮೂತ್ರವನ್ನು ಹಾಕೋದ್ರಿಂದ ಗೋಮೂತ್ರದಲ್ಲಿ ಸಲ್ಫರ್ ಅಂಶ ಜಾಸ್ತಿಯಾಗಿ ಇರುವುದರಿಂದ ಇವು ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುತ್ತದೆ. ಹಾಗೆ ಯಾವ ಕೆಮಿಕಲ್ ಗೊಬ್ಬರಗಳು ಮಾಡದಂತಹ ಕೆಲಸವನ್ನು ಈ ಗೋಮೂತ್ರ ಮಾಡ್ತದೆ ಮತ್ತು ಸೂಕ್ಷ್ಮಾಣು ಜೀವಿಗಳನ್ನು ಜಾಸ್ತಿ ಮಾಡುವಂತಹ ಕೆಲಸವನ್ನು ಈ ಗೋಮೂತ್ರ ಮಾಡ್ತದೆ. ಈ ಎಲ್ಲ ಐಟಮ್ಗಳನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಗೆ ನಾವು ಮುಚ್ಚಿ ಇಡಬೇಕು. ಮುಚ್ಚಳ ಇರುವ ಬಕೆಟ್ ಆದರೆ ಮುಚ್ಚಳ ಹಾಕಿ ಇಡಬಹುದು. ಇದು ಈಗ ಮಿಕ್ಸ್ ಮಾಡಿ ಇಟ್ಟು ಒಂದು ದಿವಸದ ನಂತರ ನಾನೀಗ ನಿಮಗೆ ತೋರಿಸ್ತಾ ಇರುವಂಥದ್ದು. ನೋಡಿ, ನೆಲಗಡಲೆ ಹಿಂಡಿ ಯಾವ ಥರ ಮಿಕ್ಸ್ ಆಗಿದೆ ಅಂತ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಅದನ್ನು ಮುಚ್ಚಿ ಇಡಬೇಕು. ಹೀಗೆ 4 ದಿವಸಗಳ ಕಾಲ ಇದನ್ನು ಮುಚ್ಚಿ ಇಟ್ಕೊಳ್ಬೇಕು.
4 ದಿನಕ್ಕೆ ಇದು ಯಾವ ಥರ ಮಿಕ್ಸ್ ಆಗಿದೆ ಅಂತ ನೋಡಿ. ಹಾಗೆಯೇ ಅದರ ಕಲರ್ ಕೂಡ ಚೇಂಜ್ ಆಗಿದೆ. ಇನ್ನು ಇದನ್ನು ಯಾವುದೇ ಕಾರಣಕ್ಕೂ ಡೈರೆಕ್ಟಾಗಿ ಗಿಡಗಳಿಗೆ ಹಾಕುವಂತಿಲ್ಲ. ನೀರನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ತೆಳುವಾಗಿ ಮಾಡಿಕೊಂಡು ಅದನ್ನು ಗಿಡಗಳಿಗೆ ಹಾಕಬೇಕಾಗುತ್ತೆ. ಈ ಮಿಶ್ರಣವನ್ನು ಮಿಕ್ಸ್ ಮಾಡಿ ಇಟ್ಟು 4ರಿಂದ 5 ದಿವಸದ ಒಳಗೆ ನಾವು ಗಿಡಗಳಿಗೆ ಹಾಕ್ಕೊಳ್ಬೇಕು. ಮತ್ತು ಜಾಸ್ತಿ ದಿನ ನಾವು ಅದನ್ನು ಹಾಗೆ ಮುಚ್ಚಿ ಇಟ್ಟು ಹಾಗೆ ಅದನ್ನು ಇಟ್ಟು ಬಿಟ್ಟರೆ ಮತ್ತೆ ಅದನ್ನು ಗಿಡಗಳಿಗೆ ಹಾಕಿದರೆ ಗಿಡ ಖಂಡಿತವಾಗಿಯೂ ಸಾಯುವಂತಹ ಚಾನ್ಸಸ್ ಇರ್ತದೆ. ದಾಸವಾಳ ಗಿಡ ಹಾಗೆಯೇ ಗುಲಾಬಿ ಗಿಡ ಗ್ರೌಂಡಲ್ಲಿ ಇರುವ ಗಿಡಗಳಾದರೆ ಸ್ವಲ್ಪ ಮಿಶ್ರಣ ದಪ್ಪನಾಗಿದ್ದರೆ ತೊಂದರೆ ಇಲ್ಲ. ಆದರೆ ಪಾಟಲ್ಲಿರುವ ಗಿಡಗಳಿಗೆ ಮತ್ತು ನೀರು ಸವಣೆ ಗಿಡಗಳಿಗೆ ಸ್ವಲ್ಪ ಜಾಸ್ತಿನೇ ತೆಳುವಾಗಿ ಮಾಡಿಬಿಟ್ಟು ಈ ಮಿಶ್ರಣವನ್ನು ಹಾಕ್ಕೊಳ್ಬೇಕಾಗ್ತದೆ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನು ಗಿಡಗಳಿಗೆ ಹಾಕುವಂಥದ್ದು. ನಾನಿಲ್ಲಿ ಫಸ್ಟ್ ನೀರು ಸವಣೆ ಗಿಡಗಳಿಗೆ ಹಾಕ್ಕೊಳ್ತಾ ಇದ್ದೇನೆ, ಅದಕ್ಕೋಸ್ಕರ ಇನ್ನೂ ಸ್ವಲ್ಪ ತೆಳುವಾಗಿ ಮಾಡ್ಕೊಳ್ತೇನೆ. ನೋಡಿ, ಬಕೆಟಿಗೆ ಇದರ 2 ಮಗ್ಗನ್ನು ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡಿಕೊಂಡು ಮತ್ತೆ ನೀರು ಸವಣೆ ಗಿಡಗಳಿಗೆ ಹಾಕ್ತೇನೆ. ಯಾಕೆಂದರೆ ನೀರು ಸವಣೆ ಗಿಡಗಳು ತುಂಬ ಸೆನ್ಸಿಟಿವ್ ಆಗಿರೋದ್ರಿಂದ ಯಾವುದೇ ಫರ್ಟಿಲೈಸರ್ ಕೊಡುವಾಗ ಸ್ವಲ್ಪ ಲೈಟಾಗಿಯೇ ಕೊಡಬೇಕಾಗ್ತದೆ. ಆದರೆ ದಾಸವಾಳ ಗಿಡ ಹಾಗೆ ಗುಲಾಬಿ ಗಿಡಗಳು ಹೆವಿ ಫೀಡರ್ ಪ್ಲ್ಯಾಂಟ್ಗಳಾಗಿರೋದ್ರಿಂದ ಫರ್ಟಿಲೈಸರ್ನ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಕೊಡ್ಬೋದು. ನೋಡಿ, ಇದನ್ನು ಈಗ ನಾನು ನೀರು ಸವಣೆ ಗಿಡಗಳಿಗೆಲ್ಲ ಅರ್ಧ ಅರ್ಧ ಮಗ್ಗು ಹಾಗೆ ಕಾಲು ಕಾಲು ಮಗ್ಗಾಗುವಷ್ಟು ಹಾಕ್ಕೊಳ್ತಾ ಇದ್ದೇನೆ.